ಇದ್ದೀರಿ ನೀವು?
ಬೆಳೀಬೋದು ಡ್ರ್ಯಾಗನ್ ಫ್ರೂಟು ಟೆರೆಸ್ ಮೇಲೆ. ಈಗ ಇದು ನಮ್ಮದು ನಾಲ್ಕನೇ ವರ್ಷ, ಸಾಕಷ್ಟು ಬೆಳೆದಿದ್ದೀವಿ.
ಹಾಂ,
ಪ್ರತಿ ವರ್ಷ ನಮ್ಗೆ ಇಪ್ಪತ್ತರಿಂದ ಮೂವತ್ತು ಹಣ್ಣುಗಳು ಸಿಗ್ತದೆ. ಒಳ್ಳೆ ಪ್ರೋಟೀನ್ ಯುಕ್ತ ಒಂದು ಉತ್ತಮ ತರಕಾರಿ ಇದು. ಪಲ್ಯ ಮತ್ತು ಸಾಂಬಾರು ಎರಡಕ್ಕೂ ಆಗ್ತದೆ. ನಮ್ಮಲ್ಲಿ ಸಹಜವಾಗಿ ಪ್ರತಿ ಹಂತದಲ್ಲೂ ವರ್ಷ ಪೂರ್ತಿ ಯಾವುದಾದ್ರೂ ಒಂದು ಪಾಟ್ಗಳಲ್ಲಿ ಇದನ್ನು ಬೆಳೀತಾ ಇರ್ತೀವಿ.
ಸೊ ಟೆರೆಸ್ ಗಾರ್ಡನಿಂಗ್ ಮಾಡೋಣ ಅಂತ ಫಿಕ್ಸ್ ಆದ್ವಿ. ಈಗ ಅವತ್ತಿಂದ ಇವತ್ತವರೆಗೂ ಫಸ್ಟ್ ಶುರು ಮಾಡುವಾಗ ಫಸ್ಟ್ ಸ್ವಲ್ಪ ಟಫ್ ಅನ್ನಿಸ್ತು, ಅಂದರೆ ಬೇಡ ಸ್ವಲ್ಪ ಪ್ರಾಬ್ಲಮ್ ಆಗೋದು ಆ ಥರ ಅನ್ನಿಸ್ತು.
ಹ್ಮ್
ಬಟ್ ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಬಂತು.
ತಾವು ನೋಡ್ಬೋದು, ಹೂವು, ಪೀಚು, ಕಾಯಿ, ಹಣ್ಣು ಎಲ್ಲನೂ ಕೂಡ ನಾವು ಈಗ ಕಾಣ್ಬೋದಾಗಿದೆ ಒಂದೇ ಗಿಡದಲ್ಲಿ.
ಒಂದೇ ಗಿಡದಲ್ಲಿ. ಹಾಂ
ಈಗ ಇದು ಒಂದು ಎರಡು ವರ್ಷದ ಗಿಡ ಇದು. ಅನುಪಯುಕ್ತ ಪ್ಲಾಸ್ಟಿಕ್ ಡ್ರಮ್ಗಳನ್ನ ತಗೊಂಡು ಇದನ್ನ ಎರಡು ಭಾಗವಾಗಿ ಕಟ್ ಮಾಡಿ ಮತ್ತು ಇದೇ ಥರ ಸ್ಟ್ಯಾಂಡ್ಗಳನ್ನ ಮಾಡಿಕೊಂಡು ರೂಫಿಂಗ್ ರೂಫಿಂಗ್ ಕೂಡ ಅನ್ಕೂ ಸಮಸ್ಯೆ ಆಗದಲ್ಲೇ ಇರಲಿ ಅನ್ನೋ ರೀತಿಯಾಗಿ ನಾವು ಮಾಡಿದ್ದೀವಿ.
ಹಾಂ ಹಾಂ Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಹಳೆ ಮೈಸೂರು ಭಾಗಕ್ಕೆ ಬಂದಿದ್ದೇನೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ಒಬ್ಬರು ಕೃಷಿ ಅಧಿಕಾರಿ ತನ್ನ ಮನೆಯ ಮೇಲ್ಗಡೆ ಸುಮಾರು ನಲವತ್ತು ವಿಧದ ತರಕಾರಿಗಳನ್ನು ಬೆಳೆಸಿ ತುಂಬ ಜನರಿಗೆ ಪ್ರೇರಣೆ ಆಗಿದ್ದಾರೆ. ಇವರು ಪರಿಚಯ ಆಗಿರುವಂಥದ್ದು ಫೇಸ್ಬುಕ್ನ ಮುಖಾಂತರ. ಫೇಸ್ಬುಕ್ ಅಲ್ಲಿ ತುಂಬಾ ಸಕ್ರಿಯರು ಇವರು. ಕೈತೋಟದ ಬಗ್ಗೆ ಆಗಾಗ ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಮಂಡ್ಯ, ಮೈಸೂರು ಮತ್ತು ಚಾಮರಾಜನಗರದ ಕೃಷಿ ಮಾಹಿತಿಗಳು, ನೈಸರ್ಗಿಕ ಕೃಷಿ, ಸಹಜ ಕೃಷಿ, ಬೇರೆ ಬೇರೆ ವಿಧದ ಹೈನುಗಾರಿಕೆಯ ಸಂಗತಿಗಳನ್ನು ಕೂಡ ತೋರಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಮೈಸೂರು ಭಾಗಕ್ಕೆ ಬಂದಾಗ ನಿಮ್ಗೆಲ್ಲರದ್ದು ಸಹಕಾರ ಇರಲಿ. ನಿಮ್ಮ ಎಲ್ಲ ಮೈಸೂರು, ಮಂಡ್ಯ, ಚಾಮರಾಜನಗರ ಭಾಗದ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮುಖಾಂತರ ಆ ಭಾಗದ ಕೃಷಿಗೂ ಕೂಡ ಧ್ವನಿಯಾಗುವಂತಹ ಕೆಲಸವನ್ನು ಮಾಡ್ತೇವೆ. ಬನ್ನಿ, ರಮೇಶ್ ಗೌಡ್ರ ಕೈತೋಟದ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ. ಹಾಂ, ಚೆನ್ನಾಗಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ತಮಗೆ ಮತ್ತು ವೀಕ್ಷಕರಿಗೆಲ್ರಿಗೂ ಕೂಡ ಸ್ವಾಗತ. ತಾವು ಸಾಕಷ್ಟು ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಸಾಕಷ್ಟು ಸಹಜ ಸಹಜ ಕೃಷಿ ಬಗ್ಗೆ ವಿಡಿಯೋಗಳನ್ನ ಮಾಡ್ತಿದ್ರಿ. ನಮ್ಮ ಹಳೆ ಮೈಸೂರಿಗೆ ಭಾಗಕ್ಕೆ ನಮ್ಮ ಬಂದಿದ್ದೀರಾ, ಜೊತೆಗೆ ನಮ್ಮ ತಾರಸಿ ತೋಟಕ್ಕೆ ಬಂದಿರೋದ್ರಿಂದ ನಮಗೂ ಖುಷಿ ಆಯಿತು.
ಒಟ್ಟು ಎಷ್ಟು ವೆರೈಟಿಯ ತರಕಾರಿಗಳನ್ನು ಬೆಳೆದಿರಿ?
ನಮ್ಮಲ್ಲಿ ತರಕಾರಿಗಳನ್ನ ಸುಮಾರು ಮೂವತ್ತೊಂಬತ್ತು ವಿಧದ ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು ಮತ್ತು ಹೂ ಗಿಡಗಳನ್ನ ಮತ್ತು ಬಳ್ಳಿ ತರಕಾರಿ ಗಿಡಗಳನ್ನ ಈ ನಮ್ಮ ತಾರಸಿ ತೋಟದಲ್ಲಿ ಬೆಳೆದ ಬೆಳೆ ಬೆಳೆಯುತ್ತಾ ಇದ್ದೀವಿ.
ಹಾಂ
ಈಗ ತಾವೆಲ್ಲ ನೋಡ್ಬೋದು, ಸಾಕಷ್ಟು ನಮ್ಮಲ್ಲಿ ಹೆಚ್ಚು ನಾವು ಸೊಪ್ಪಿನ ಬೀಜಗಳನ್ನೆಲ್ಲ ಬೆಳೀತಾ ಇದ್ದೀವಿ. ಅದೇ ರೀತಿ ನಮ್ಮಲ್ಲಿ ಈ ಭಾಗದಲ್ಲಿ ನಾವು ಬಳ್ಳಿ ತರಕಾರಿಗಳಾದಂತಹ ಹಾಗಲಕಾಯಿ ಗಿಡಗಳು ಬೆಳೆದಿದ್ದೀವಿ. ನಮ್ಮದು ಇದು ಸೌತೆ ಮತ್ತು ನಮ್ಮ ದಿನನಿತ್ಯದ ಬಳಕೆಗೆ ಬೇಕಾಗ್ತಕ್ಕಂಥ ಪುದೀನ ಸೊಪ್ಪು, ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಎಲೆಕೋಸು. ಜೊತೆಗೆ ನಮ್ಮಲ್ಲಿ ತಾರಸಿ ತೋಟದಲ್ಲಿ ನಮ್ಮ ಅವರೆಕಾಯಿ ಮತ್ತು ಬಳ್ಳಿ ಪೊಟ್ಯಾಟೊ, ಹಾಗಲಕಾಯಿ ಈ ರೀತಿಯಾದಂಥ ಗಿಡಗಳ ಜೊತೆಗೆ ನಾವು ತೊಂಡೆ ಗಿಡನೂ ಕೂಡ ಇಲ್ಲಿ ನಮ್ಮ ಈ ಒಂದು ಭಾಗದಲ್ಲಿ ಬೆಳೀತಾ ಇದ್ವಿ. ವರ್ಷ ಪೂರ್ತಿ ಒಂದಲ್ಲ ಒಂದು ಬಳ್ಳಿ ತರಕಾರಿಗಳನ್ನ ಬೆಳೆಯೋದಕ್ಕೆ ನಾವಿಲ್ಲಿ ಅವಕಾಶ ಮಾಡ್ಕೊಂಡಿದ್ವಿ.
ಸರ್, ಒಂದು ಪ್ರಶ್ನೆ, ಈ ಎಲೆಕೋಸು ಇದೆಯಲ್ಲ, ಇದಕ್ಕೆ ಕೆಮಿಕಲ್ ಇಲ್ಲದೆ ಆಗೋದೇ ಇಲ್ಲ ಅಂತ ಹೇಳ್ತಾರಲ್ಲ?
ಇಲ್ಲ ಇಲ್ಲ, ಸಾಧ್ಯ ಇದೆ.
ಹಾಂ
ನಾವೇನಂದ್ರೆ ಈ ಕಡಿಮೆ ಭಾಗದಲ್ಲಿ ಈ ಥರ ತಾರಸಿ ತೋಟದಲ್ಲಿ ಬೆಳೆದಂಥ ಸಂದರ್ಭದಲ್ಲಿ ಕೀಟ ಮತ್ತು ರೋಗ ಬಾಧೆ ಕಡಿಮೆ ಇರ್ತದೆ.
ಹಾಂ ಹಾಂ
ಹಾಗಾಗಿ ಅದನ್ನು ನಾವು ಬೆಳೆಯೋಕೆ ಅವಕಾಶ ಇದೆ.
ಹಾಂ
ಮತ್ತು ಸಾಮ್ ನೈಸರ್ಗಿಕವಾಗೂ ಕೂಡ ಕೆಲವೊಂದು ಪೀಡನಾಶಕಗಳನ್ನ ತಯಾರು ಮಾಡ್ಕೊಂಡು ಸಿಂಪಡಣೆ ಮಾಡ್ಕೊಂಡು ಕೂಡ ಬೆಳಿಬೋದು.
ಹಾಂ
ಈ ರೈತರಿಗೆ ಹೊಲದಲ್ಲಿ ಬೆಳೆದಂಥ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಳೆಯ ಕೀಟ ರೋಗ ಬಾಧೆಯ ಅವಶೇಷಗಳು ಇರೋದ್ರಿಂದ ಅವ್ರಿಗೆ ಹೆಚ್ಚು ಬಾಧೆ ಕಂಡು ಬರುತ್ತದೆ.
ಹಾಂ
ನಾನು ಮೂಲತಃ ಕೃಷಿ ಕುಟುಂಬದವನು. ಪ್ರಸ್ತುತ ಈಗ ಸಹಾಯಕ ಕೃಷಿ ನಿರ್ದೇಶನ ಕೃಷಿ ಇಲಾಖೆಯ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ
ನಮಗೊಂದು ಆಸೆ ಇತ್ತು, ನಾವು ನಮ್ಮ ತರಕಾರಿಗಳನ್ನ ನಾವು ಚಿಕ್ಕವರಿದ್ದಾಗ ನಮ್ಮ ಜಮೀನುಗಳಲ್ಲೇ ಬೆಳೆದು ಬಳಸ್ತಾ ಇದ್ವಿ.
ಹಾಂ
ಅದೇ ರೀತಿ ನಾವು ಬೆಳ್ಕೋಬೋದು ಅನ್ನೋ ದೃಷ್ಟಿಕೋನದಿಂದ ಮತ್ತು ಈಗ ಹೆಚ್ಚು ನಮ್ಮ ಹೈಬ್ರಿಡ್ ಬಳಕೆ ಮತ್ತು ಕೆಮಿಕಲ್ಸ್ ಹೆಚ್ಚು ಬಳಕೆ ಮಾಡ್ಕೊಂಡು ಇವತ್ತು ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ತರಕಾರಿಗಳು ಇರೋದ್ರಿಂದ ನಾವೇ ಯಾಕೆ ಈ ಪ್ರಯತ್ನ ಮಾಡ್ಬೋದು ಅಂತ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಿಕವಾಗಿ ಸೊಪ್ಪುಗಳನ್ನ ಬೆಳೆಯೋದಕ್ಕೆ ಪ್ರಾರಂಭ ಮಾಡಿ ನಂತರ ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾರಸಿ ತೋಟನ ಮಾಡಿದ್ವಿ.
ನಾಟಿ
ನಮಗೆ ನಾಟಿಯಲ್ಲಿ ನಾವು ಬದನೆಯನ್ನ ನಾಟಿಯಲ್ಲಿ ಬೆಳೀತೇವೆ, ಮೆಣಸಿನಕಾಯಿ ಇದೆ ಮತ್ತು ಹಾಗಲಕಾಯಿ, ನಾಟಿ ಹಾಗಲಕಾಯಿ, ಆ ರೀತಿಯಾದಂತಹ ಹೆಚ್ಚು ನಾಟಿ ಬೀಜಗಳು ನಮ್ಮಲ್ಲಿ ಜಾಸ್ತಿ ಇದೆ.
ಹಾಂ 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 ಹಾಂ
ಸೊಪ್ಪಿನ ಬೀಜಗಳಿರ್ಬೋದು, ನಾಟಿ ಸೊಪ್ಪಿನ ಬೀಜಗಳು, ಬದನೆ, ಈ ರೀತಿಯಾದಂತಹ ನಾಟಿ ಇರೋದ್ರಿಂದ ನಮಗೆ ರೋಗ ಮತ್ತು ಕೀಟಬಾಧೆನೂ ಕಮ್ಮಿ ಇರುತ್ತೆ ಮತ್ತು ನೈಸರ್ಗಿಕವಾಗಿ ಕೂಡ ಹೆಚ್ಚು ಪೋಷಕಾಂಶಗಳು ಇರ್ತವೆ ಮತ್ತು ಟೇಸ್ಟು ಕೂಡ ಅದೇ ರೀತಿ ಇರೋದ್ರಿಂದ ನಾವು ನಾಟಿನ ಮಾಡಿ ಸ್ನೇಹಿತರುಗಳಿಂದ ತಗೊಂಡು ನಾಟಿ ಬೆಂಡೆ ಇದು ಆಲ್ಮೋಸ್ಟ್ ನಾವು ಒಂದು ಆರು ತಿಂಗಳವರೆಗೂ ಇದರಲ್ಲಿ ಬೆಂಡೆನ ತೆಗೆಯೋಕ್ಕೆ ಅವಕಾಶ ಆಗ್ತದೆ.
ಹಾಂ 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 ಹಾಂ
ಇದು ಹುಳಿ ಸೊಪ್ಪಿನ ಬೀಜ, ಇದು ಹುಳಿ ಬಸಳೆ ಸೊಪ್ಪು ಅಂತೀವಿ.
ಹಾಂ
ಹೆಚ್ಚು ವಿಟಮಿನ್ ಸಿ ಯುಕ್ತ ಸೊಪ್ಪಿನ ಬೀಜ, ಸಾಂಬಾರು ಉಪ ಇದಕ್ಕೆಲ್ಲ ನಮಗೆ ಹೆಚ್ಚು ಅನುಕೂಲ ಆಗ್ತದೆ.
ಹಾಂ
ನೋಡಿ, ಇದು ಕತ್ತಿ ಅವರೆ ಅಂತ ಈಗಾಗಲೇ ಹೆಚ್ಚು ಪ್ರದೇಶಗಳಲ್ಲಿ ಇದು ಈ ಥರ ತರಕಾರಿನ ಸಿಗ್ತಾ ಇಲ್ಲ.
ಹಾಂ ಹಾಂ
ಈ ಕತ್ತಿ ಅವರೆ ಹೆಚ್ಚು ಪ್ರೋಟೀನ್ ಯುಕ್ತ ಒಂದು ತರಕಾರಿ.
ಹಾಂ
ಇದನ್ನು ಎಳೆದಿದ್ದಾಗಲೇ ನಾವು ಈಗ ಸಾಂಬಾರು ಮಾಡಿ ಬಳಕೆ ಮಾಡ್ಬೋದು.
ಸಾಂಬಾರು ಮಾಡ್ಬೋದಾ? ಹಾಂ, ಇದು ಬಳ್ಳಿ ಆಗೋದಿಲ್ವಾ?
ಇದು ಇದನ್ನು ಕೂಡ ನಾವು ಬಳ್ಳಿ ಇಲ್ಲ, ಇದೊಂದು ಬುಷಿ ಟೈಪು ಗಿಡ ಆಗುತ್ತೆ.
ಹಾಂ
ನಾವು ಹೆಚ್ಚು ದೊಡ್ಡ ಗಿಡ ಏನು ಆಗೋದಿಲ್ಲ.
ಹಾಂ
ಹಾಗಾಗಿ ನಾವು ತರಕಾರಿಗೆ ಹೆಚ್ಚು ಪ್ರೋಟೀನ್ ಇರ್ತದೆ.
ಹಾಂ
ಇದು ಅಷ್ಟೇ ನಾಟಿ ಮೆಣಸಿನ ಹೈಬ್ರಿಡ್ ಚಿಲ್ಲಿ ಅಂತ ಕರಿತೀವಿ.
ಹಾಂ
ಇದರದ ವಿಶೇಷ ಅಂದರೆ ನಮಗೆ ಒಂದು ಎರಡು ವರ್ಷದವರೆಗೂ ನಾವು ಇದು ಮೆಣಸು ತೆಗಿಬೋದು.
ಹಾಂ
ಜೊತೆಗೆ ಯಾವುದೇ ಮುದುಟು ರೋಗ ಏನು ಕಾಮನ್ ಆಗಿ ಎಲ್ಲ ಮೆಣಸಿನ ಗಿಡಗಳು ಬರುತ್ತೆ, ಆ ಸಮಸ್ಯೆ ಇರೋದಿಲ್ಲ ಇದರಲ್ಲಿ.
ಓಹೋ ಹೋ ಹೋ
ಹಾಗಾಗಿ ಇದು ಇದು ಕೂಡ ಚೆನ್ನಾಗಿ ಒಂದು ಗಿಡ ಇದ್ರೆ ಇಡೀ ಕುಟುಂಬಕ್ಕೆ ಅವಶ್ಯಕತೆ ಆದಂತಹ ಮೆಣಸಿನ ಗಿಡ ಆಗುತ್ತೆ ಸರ್.
ಸಾಕಾಗತ್ತೆ. ಎಲ್ಲ ಮೆಣಸುಗಳು ಕೆಳಗಡೆ ಮುಖ ಮಾಡಿರುತ್ತೆ, ಇದೇನು ಮೇಲ್ಗಡೆ ನೋಡ್ತಾ ಇದೆ?
ಇದಕ್ಕೆ ಇದೇ ರೀತಿಯಾದಂಥ ಇದು ಗುಣ, ಇದು ಹೈಬ್ರಿಡ್ ಚಿಲ್ಲಿ ಅಂತ ಇದು ಅಂದರೆ ಮೇಲೆ ನೋಡ್ ಬಡಾಯಿ ಚಿಲ್ಲಿ ಅಂತ ಮೇಲೆ ನೋಡ್ತಾ ಇರುತ್ತೆ ಅಂತ, ಚೆನ್ನಾಗಿರುತ್ತೆ ಖಾರ.
ಹಾಂ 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 ಅಲ್ಲ,
ಮಲೆನಾಡಲ್ಲೆಲ್ಲ ಹೆಚ್ಚಿಗೆ ನಾವು ಜೀರಿಗೆ ಮೆಣಸು ಅಂತ ಬಳಸ್ತಾರಲ್ಲ, ಆ ರೀತಿ ಇರುತ್ತೆ.
ಜೀರಿಗೆ ಮೆಣಸು ಅಂತ.
ಇದು ಕೂಡ ಖಾರ ಇರುತ್ತೆ.
ಸರ್, ಇಲ್ಲಿ ಗ್ರೋ ಗ್ರೋ ಬ್ಯಾಗ್ಗಳೆಲ್ಲ ತುಂಬ ಕಡಿಮೆ ಇದೆ. ಆಕಾರ ಆಕಾರದ ಪ್ಲಾಸ್ಟಿಕ್ನ ಪಾತ್ರೆಗಳನ್ನು ಕಟ್ ಮಾಡಿ ಇಟ್ಟಿದ್ದೀರಿ, ಹೇಗೆ ಇದು?
ಇಲ್ಲ, ಪ್ರಾರಂಭಿಕವಾಗಿ ನಾವು ಗ್ರೋ ಬ್ಯಾಗಿಂದಲೇ ಪ್ರಾರಂಭ ಮಾಡಿದ್ದು.
ಹಾಂ
ನಮ್ದು ಓಪನ್ ಟೆರಸ್ ಆದ್ರಿಂದ ಗ್ರೋ ಬ್ಯಾಗ್ಗಳ ಡ್ಯೂರಬಿಲಿಟಿ ಒಂದು ವರ್ಷ ಆಗುತ್ತೆ.
ಹಾಂ
ಹಾಗಾಗಿ ನಾವೇನು ಮಾಡಿದ್ವಿ, ಅನುಪಯುಕ್ತ ಪ್ಲಾಸ್ಟಿಕ್ ಡ್ರಮ್ಗಳನ್ನ ತಗೊಂಡು ಇದನ್ನ ಎರಡು ಭಾಗವಾಗಿ ಕಟ್ ಮಾಡಿ ಮತ್ತು ಇದೇ ಥರ ಸ್ಟ್ಯಾಂಡ್ಗಳನ್ನ ಮಾಡಿಕೊಂಡು ರೂಫಿಂಗ್ ರೂಫಿಂಗ್ ಕೂಡ ಅನ್ಕೂ ಸಮಸ್ಯೆ ಆಗದಲ್ಲೇ ಇರಲಿ ಅನ್ನೋ ರೀತಿಯಾಗಿ ನಾವು ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಇದಕ್ಕೆಲ್ಲ ನಾವು ಡ್ರೈನೇಜ್ ಹೋಲ್ಸ್ ಎಲ್ಲ ಮಾಡಿಕೊಂಡು ಮಾಡಿದ್ವಿ.
ಹಾಂ
ಇದಕ್ಕೆ ಮುಖ್ಯವಾಗಿ ನಾವು ರೆಡಿ ಮಾಡಿದ ಸಂದರ್ಭದಲ್ಲಿ ಮಣ್ಣು ಮತ್ತು ಹೆಚ್ಚು ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ ಮತ್ತು ಕಾಯರ್ ಪಿತ್ತು ಇವನ್ನೆಲ್ಲನೂ ಸಹ
ಹಾಂ ಹಾಂ ಕಾಯರ್ ಪಿತ್ ಅಂದರೆ
ಕೋಕೋಪಿಟ್ಟು ಕೋಕೋಪಿಟ್ಟು ಕೋಕೋಪಿಟ್ನೆಲ್ಲ ಬಳಕೆ ಮಾಡಿ ಇರ್ತವೆ.
ಕೋಕೋಪಿಟ್. ಹಾಂ ಹಾಂ
ಯಾಕೆಂದರೆ ನಾವು ಇದು ನಾವು ಒಂದು ಒಳ್ಳೆ ಪಾಟ್ ಮಿಕ್ಸರ್ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಹೆಚ್ಚು ಸಾವಯವ ಕೃಷಿಯಾಗಿ ಹೆಚ್ಚು ಪೋಷಕಾಂಶಗಳನ್ನ ಪೂರೈಕೆ ಮಾಡೋಕ್ಕಾಗಲ್ಲ.
ಹಾಂ ಎಲ್ಲ ಬುಡಗಳು ಹಾಗೆ ಇದೆಯಾ? ಅಷ್ಟೇ ಸ್ಮೂತ್ ಇದೆಯಾ?
ಹಾಂ, ಎಲ್ಲ ಅದೇ ರೀತಿ ಇರುತ್ತೆ, ಅದೇ ರೀತಿ ಇರುತ್ತೆ, ಅದೇ ಕಾಂಬಿನೇಷನ್ ಇರ್ಬೋದು.
ಹಾಂ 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 ಹಾಂ
ಪ್ರತಿ ವರ್ಷಕ್ಕೂ ಒಮ್ಮೆ ಅಥವಾ ಒಂದೂವರೆ ವರ್ಷಕ್ಕೊಮ್ಮೆ ನಾವು ರೀಪಾಟಿಂಗ್ ಮಾಡಿ ಪುನಃ ಅದು ಪಾಟ್ ಮಿಕ್ಸ್ನ ತುಂಬುವಂಥ ಕೆಲಸ ಮಾಡ್ತೀವಿ.
ಹಾಂ ಹಾಂ
ಹಾಗಾಗಿ ಒಂದು ತರಕಾರಿಗಳಲ್ಲಾದರೆ ಎರಡು ಮೂರು ತರಕಾರಿಗಳನ್ನ ಒಂದು ವರ್ಷದಲ್ಲಿ ಆ ಮಣ್ಣು ಮಿಕ್ಸರಲ್ಲಿ ನಾವು ಬೆಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹಾಂ ಮತ್ತೆ ಚೇಂಜ್ ಮಾಡ್ತೀರಾ?
ಹಾಂ, ಮತ್ತೆ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಪೂರ್ಣ ಮಣ್ಣನ್ನು ಬದಲಾವಣೆ ಮಾಡಿ ಹೊಸ ಕೆಂಪು ಕೆಂಪು ಮಣ್ಣು, ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ.
ಹಾಂ ಹಾಂ ಹಾಂ
ಬೇವಿನ ಹಿಂಡಿ ಮುಖ್ಯವಾಗಿ ಏನಪ್ಪ ಅಂದರೆ ರೋಗ ಕೀಟ ಬಾಧೆಗಳನ್ನ ತಡೆಯೋದಕ್ಕೆ. ಯಾಕೆಂದ್ರೆ ನಾವಿಲ್ಲಿ ಸಾವಯವ ಕೃಷಿ ಮಾಡ್ತಿದ್ರಿಂದ ಯಾವುದೇ ರೋಗ ಕೀಟ ಬಾಧೆ ಬಂದರೆ ಕೆಮಿಕಲ್ ಸಿಂಪಡಣೆ ಮಾಡಲ್ಲ.
ಹಾಂ
ಆಗ ಪ್ರಾರಂಭಿಕವಾದಲ್ಲಿ ಬೇವಿನ ಹಿಂಡಿ ಹಾಕೋದ್ರಿಂದ ನಾವು ಕಾಂಡ ಕೊಳೆ ಕೊರೆ ಹುಳುಗಳಿರ್ಬೋದು, ಆ ರೀತಿ ಎಲ್ಲ ನಾವು ಅವಾಯ್ಡ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ, ಒಂದೂವರೆ ವರ್ಷಕ್ಕೊಮ್ಮೆ ಅದ್ರದ ಸತ್ವಗಳನ್ನ ನಾವು ನೋಡ್ತೀವಿ.
ಹಾಂ ಹಾಂ
ಸತ್ವ ಕಮ್ಮಿ ಆಗಿದೆ ಮಣ್ಣಿನಲ್ಲಿ ಅಂದರೆ ಹೊಸ ರೀಪಾಟಿಂಗ್ ಮಿಕ್ಸ್ಚರ್ನ. ಇದು ಬಂದು ನಾಟಿ ಬದನೆನೆ, ಇದು ವೈಲೆಟ್ ಕಲರ್ ಇರ್ತದೆ.
ಹಾಂ ಹಾಂ
ಇದು ನಮ್ಮಲ್ಲೇ ಬೀಜ ಮಾಡ್ಕೊಳ್ಳೋದ್ರಿಂದ ಇದು ನಾವು ಹೆಚ್ಚಾಗಿ ತರಕಾರಿ ಸಾಂಬಾರುಗಳಲ್ಲಿ ಹೆಚ್ಚಿಗೆ ಉಪಯೋಗಿಸ್ತೀವಿ.
ಹಾಂ
ಇದು ನಮ್ಮಲ್ಲೇ ಬೀಜ ಮಾಡಿಕೊಂಡು ಬೆಳೆದಿರ್ತಕ್ಕಂಥದ್ದು. ಅದು ಇದು ಬಂದು ಪ್ಯೂರ್ ನಾಟಿ, ಹೆಚ್ಚು ಎಣ್ಣೆಗಾಯಿಗೆ ಮತ್ತು ಇದಕ್ಕೆ ಬಳಕೆ ಮಾಡ್ತೀವಿ ನಾವು.
ಓ ಹಾಂ
ಈ ರೀತಿ ಇರುವಂತಹದ್ದು ನಾಟಿ ಸಣ್ಣದು ಇದೆ.
ಅಂದರೆ ಭಾರಿ ಸಣ್ಣದಿದೆ.
ಈ ಗಾತ್ರ ಇಷ್ಟೇ ಬರೋದು, ಇದು ದೊಡ್ಡ ಗಾತ್ರದಲ್ಲಿ ಏನು ಬರೋದಿಲ್ಲ, ಅದೇ ಅಷ್ಟೇ ರುಚಿ ಇರುತ್ತೆ.
ಹಾಂ ಹಾಂ ಅಲ್ಲ,
ರುಚಿ ಚೆನ್ನಾಗಿರೋದ್ರಿಂದ ನಾವು ಇದನ್ನ ಬಳಕೆ ಮಾಡಿಕೊಂಡು ಮಾಡ್ತೀವಿ. ಮತ್ತು ಪ್ರತಿ ವರ್ಷ ನಮಗೆ ಅವಶ್ಯಕತೆ ಆದದ್ದ ನಾವೇ ಇಲ್ಲಿ ಈ ತರ ಒಂದು ಗಾಯಿನ ಚೆನ್ನಾಗಿರೋದನ್ನ ಬಿಟ್ಕೊಂಡು ಬೀಜನ ಮಾಡಿಕೊಂಡು ಮುಂದಿನ ಬೆಳೆ ಮಾಡೋದಕ್ಕೆ ಕೂಡ ನಾವು ಸ್ವಂತ ಬೀಜಗಳನ್ನ ಮಾಡ್ಕೋತೀವಿ.
ಹಾಂ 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 ಹಾಂ
ಮತ್ತು ಇತರರು ಕೂಡ ಈ ತರ ಬೀಜಗಳನ್ನ ಶೇರ್ ಮಾಡಿ ಅವರು ಕೂಡ ಬೆಳೆಯೋದಕ್ಕೆ ಉತ್ತೇಜನ ಮಾಡೋದಕ್ಕೆ ಕಳಿಸ್ಕೊಡ್ತೀವಿ. ಇದು ನಮ್ಮಲ್ಲೇ ಹಾಕೊಂಡಿರ್ತಕ್ಕಂಥ ನಿಂಬೆ, ಇದು ವರ್ಷ ಪೂರ್ತಿ ನಮಗೆ ಕಾಯಿ ಬಿಡ್ತದೆ.
ಹಾಂ
ತಾವು ನೋಡ್ಬೋದು, ಹೂವು, ಪೀಚು, ಕಾಯಿ, ಹಣ್ಣು ಎಲ್ಲನೂ ಕೂಡ ನಾವು ಈಗ ಕಾಣ್ಬೋದಾಗಿದೆ ಒಂದೇ ಗಿಡದಲ್ಲಿ.
ಒಂದೇ ಗಿಡದಲ್ಲಿ. ಹಾಂ
ಈಗ ಇದೊಂದು ಎರಡು ವರ್ಷದ ಗಿಡ, ಇದು ಎರಡೂವರೆ ವರ್ಷದ ಗಿಡ, ಇದು ಸಾಕಷ್ಟು ಕಾಯಿನ ಬಿಡ್ತಿದೆ, ನಮಗೆ ಸಾಕಾಗುತ್ತೆ ಒಂದು ಕುಟುಂಬಕ್ಕೆ.
ಹಾಂ ಹಾಂ ಹಾಂ
ತಾವೀಗ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಒಣಗೊನೆ ಸೊಪ್ಪು ಅಂತ, ಕೆಂಪು ಒಣಗೊನೆ ಸೊಪ್ಪು ಅಂತ.
ಹಾಂ
ಇದು ಸೊಪ್ಪಿನ ಸಾಂಬಾರುಗಳನ್ನ ಬಳಕೆ ಮಾಡ್ತೀವಿ.
ಹಾಂ
ಯಥೇಚ್ಛವಾಗಿ ನಾವು ಅಲ್ಲಿ ತಂಪು ದೇಹಕ್ಕೆ ತಂಪು ಕೊಡ್ತಕ್ಕಂಥದ್ದು ಮತ್ತು ವಿಟಮಿನ್ ಎ ಪೋಷಕಾಂಶ ಕೊಡ್ತಕ್ಕಂಥದ್ದು ಈ ಸೊಪ್ಪಿನ ಗುಣ ಇದೆ.
ಹಾಂ
ಇದು ನಮ್ಮಲ್ಲಿ ತರಕಾರಿ ಕ್ರೇಟು ವೇಸ್ಟ್ ಆಗಿರ್ತಕ್ಕಂಥದ್ದು.
ಹಾಂ
ಇದಕ್ಕೆ ನಾವು ಒಳಗಡೆ ಒಂದು ಟಾರ್ಪಲ್ ಪೀಸ್ ಹಾಕಿ ಇದಕ್ಕೆ ಮಣ್ಣು ಮತ್ತು ಕೋಕೋಪೀಟ್ ಎಲ್ಲ ಹಾಕಿ ನಾವು ಇದನ್ನ ಮರುಬಳಕೆ ಮಾಡಿದ್ದೀವಿ.
ಹಾಂ ಹಾಂ
ಯಾಕಂದ್ರೆ ಪ್ರತಿ ಸರಿ ಇದನ್ನ ಇದೆಲ್ಲ ನೋಡಿ ಡ್ಯಾಮೇಜ್ ಥ್ರೋಟ್ ಮಾರ್ಕೆಟಲ್ಲಿ ತೆಗೆದು ಡ್ಯಾಮೇಜ್ ಆಗಿ ಎಸ್ತಿರ್ತಕ್ಕಂಥದ್ದನ್ನ ತಂದು ನಾವು ಅದನ್ನ ನಮ್ಮ ಬೆಳವಣಿಗೆಗೆ ಮಾಡಿಫೈ ಮಾಡಿಕೊಂಡು ಬೆಳಿತೀವಿ.
ಹ್ಞೂ
ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ನಾವು ತಾರಸಿ ತೋಟ ಮಾಡಿದ ತಕ್ಷಣ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಕಡಿಮೆ ಖರ್ಚು ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಬೇರೆ ಬೇರೆ ಅನು ಅನುಪಯುಕ್ತ ಪ್ಲಾಸ್ಟಿಕ್ ಇದನ್ನ ನಾವು ಬಳಕೆ ಮಾಡಿದ್ವಿ. ನೋಡಿ, ಮೂಲಂಗಿನೂ ಸಹ ನಾವು ಇಲ್ಲಿ ನಮ್ಮ ತಾರಸಿ ತೋಟದಲ್ಲೇ ಬೆಳ್ಕೊತಾ ಇದ್ದೀವಿ. ಈಗಾಗಲೇ ಕೊನೆ ಹಂತದಲ್ಲಿದೆ, ಎರಡು ಮೂರು ಬಾರಿ ಕಿತ್ತಿದ್ದೀವಿ. ಒಳ್ಳೆ ಉತ್ತಮ ಮೂಲಂಗಿನ ನಾವು ನಮ್ಮದೇ ಆದ ಇದರಲ್ಲಿ ಬೆಳ್ಕೋಬೋದು. ಹಾಗಾಗಿ ಕಡಿಮೆ ಪ್ರಮಾಣ ಆದ್ರೂ ಕೂಡ ಇದಕ್ಕೆ ಒಳ್ಳೆ ಸಾವಯವಯುಕ್ತ ಕೋಕೋಪಿಟ್ಟು ಮತ್ತು ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿರೋದ್ರಿಂದ ನಮಗೆ ಉತ್ತಮ ಇಳುವರಿ ಕೂಡ ಇದರಲ್ಲಿ ಬರುತ್ತೆ. ಇದು ನೋಡಿ ನಮ್ಮ ತಾರಸಿ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಚವಳಿಕಾಯಿ, ಕೆಲವು ಕಡೆ ಗೋರಿಕಾಯಿ ಅಂತಲೂ ಮಾಡ್ತೀವಿ. ನಮ್ಮಲ್ಲಿ ಹಳೇ ಪೇಂಟ್ ಡಬ್ಬಗಳನ್ನ ತಗೊಬಂದು ಅದಕ್ಕೆಲ್ಲ ನಮ್ಮ ಪಾಟ್ ಮಿಕ್ಸ್ಚರ್ನ ರೆಡಿ ಮಾಡಿ ಬೆಳೀತಕ್ಕಂಥದ್ದು. ಒಳ್ಳೆ ಪ್ರೋಟೀನ್ಯುಕ್ತ ಒಂದು ಉತ್ತಮ ತರಕಾರಿ ಇದು. ಪಲ್ಯ ಮತ್ತು ಸಾಂಬಾರು ಎರಡಕ್ಕೂ ಆಗ್ತದೆ. ನಮ್ಮಲ್ಲಿ ಸಹಜವಾಗಿ ಪ್ರತಿ ಹಂತದಲ್ಲೂ ವರ್ಷ ಪೂರ್ತಿ ಯಾವುದಾದ್ರೂ ಒಂದು ಪಾಟ್ಗಳಲ್ಲಿ ಇದನ್ನು ಬೆಳೀತಾ ಇರ್ತೀವಿ.
ಸರ್, ಡ್ರ್ಯಾಗನ್ ಫ್ರೂಟು ಭಾರಿ ಆಶ್ಚರ್ಯ ಇದೆ ನೋಡಿದರೆ. ಟೆರಿಸ್ನ ಮೇಲೆಯೂ ಡ್ರ್ಯಾಗನ್ ಫ್ರೂಟು ಹಾಕ್ಬೋದಾ ಅಂತ ಹೇಳಿ ಕ್ವಶನ್ ಬರ್ತದೆ, ಆದರೂ ಮಾಡಿದ್ದೀರಿ ನೀವು.
ಇಲ್ಲ ಇಲ್ಲ ಬೆಳಿಬೋದು. ಡ್ರ್ಯಾಗನ್ ಫ್ರೂಟು ಟೆರೆಸ್ ಮೇಲೆ ಇದು ನಮ್ಮದು ನಾಲ್ಕನೇ ವರ್ಷ, ಸಾಕಷ್ಟು ಬೆಳೆದಿದ್ದೀವಿ.
ಹಾಂ
ಪ್ರತಿ ವರ್ಷ ನಮ್ಗೆ ಇಪ್ಪತ್ತರಿಂದ ಮೂವತ್ತು ಹಣ್ಣುಗಳು ಸಿಗ್ತದೆ.
ಹಾಂ
ಈ ವರ್ಷ ಇನ್ನೂ ಜಾಸ್ತಿ ಸಿಗುತ್ತಾ ಒಂದಿದೆ. ಇದು ಯಾವುದೇ ನಿರ್ವಹಣೆ ಕಡಿಮೆ, ನಾವು ಒಂದು ಸರಿ ನಾಟಿ ಮಾಡಿ ಮಾಡಿದ್ರೆ ಸಾಕು, ಹೆಚ್ಚು ರಸಗೊಬ್ಬರ ನೀರಿನ ಅವಶ್ಯಕತೆ ಇರೋದಿಲ್ಲ. ನಿರ್ವಹಣೆ ಕಡಿಮೆ ಮಾಡಿಕೊಂಡು ನಾವು ರುಚಿಕರವಾದಂತಹ ಡ್ರ್ಯಾಗನ್ ಫ್ರೂಟ್ನ ನಾವು ಬೆಳಿಬೋದು.
ಇದು ಕೆಂಪು ಸರ್ ಒಳಗಡೆ?
ಇದು ನಮ್ಮ ನಮ್ಮಲ್ಲಿ ಇರ್ತಕ್ಕಂಥದ್ದು ಕೆಂಪುದು, ಕೆಂಪು ತಿರುಳಿರ್ತಕ್ಕಂಥದ್ದು, ಒಳ್ಳೆ ರುಚಿ ಬರುತ್ತೆ.
ಹಾಂ ಹಾಂ ಹಾಂ
ನಮ್ಮಲ್ಲಿ ನಾವು ಬೇರೆ ಹೊರಗಡೆಯಿಂದ ಹಣ್ಣು ತಿಂತೀವಿ ಮತ್ತು ನಮ್ಮಲ್ಲೇ ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥದ್ರಲ್ಲೂ ಕೂಡ ನಾವು ಮಾಡ್ಬೋದು. ಒಂದು ಚಿಕ್ಕ ಕಟಿಂಗಿಂದ ನಾವು ಮನೆಗಾಗುವಷ್ಟು ಡ್ರ್ಯಾಗನ್ ಫ್ರೂಟ್ಸ್ನ ಬೆಳ್ಕೋಬೋದು. ನಮ್ಮಲ್ಲೇನಂದರೆ ಈ ಸೊಪ್ಪುಗಳನ್ನು ಕೂಡ ಅಷ್ಟೇ ವಿವಿಧ ಹಂತದಲ್ಲಿ ನಮಗೆ ಪ್ರತಿ ವರ್ಷ ಪೂರ್ತಿ ಸಿಗೋ ರೀತಿ ನಾವು ಯೋಜನೆಗಳನ್ನ ಹಾಕೊಂಡಿರ್ತೀವಿ. ತಾವೀಗ ನೋಡ್ಬೋದು, ಈಗಾಗಲೇ ಕೊತ್ತಂಬರಿ ರೆಡಿ ಇದೆ. ಬಟ್ ಮುಂದಿನ ಇದು ಮುಗಿಯೋ ಅಷ್ಟೊತ್ತರಲ್ಲಿ ಎರಡನೇ ಹಂತದ ಕೊತ್ತಂಬರಿ ಇಲ್ಲಿ ಹಾಕೊಂಡಿದ್ದೀವಿ. ಅಂದರೆ ನಾವು ಯಾವ ಹಾಗಾಗಿ ನಾವು ಎಲ್ಲೂ ಕೂಡ ಮಾರುಕಟ್ಟೆಯಲ್ಲಿ ಹೋಗಿ ತರುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಇಲ್ಲಿ ನೋಡ್ಬೋದು, ಈಗ ಚಿಕ್ಕ ಈಗಿನ ಪ್ರಾರಂಭ ಆಗ್ತಿರೋ ಅಗಲ ಗಿಡ ಇಲ್ಲಿದೆ, ಇದನ್ನು ಹಬ್ಬಿಸ್ತಾ ಇದ್ದೀವಿ. ಆದರೆ ನಮ್ಮದು ಕೊನೆ ಹಂತದಲ್ಲಿ ಆಲ್ರೆಡಿ ಅಗಲ ಗಿಡ ಇಲ್ಲಿ ಕೊನೆ ಹಂತದಲ್ಲಿದೆ. ಇದು ಮುಗಿಯೋ ಹಂತಕ್ಕೆ ನಮಗೆ ಆ ತರಕಾರಿ ಸಿಗಬೇಕು. ಅದೇ ರೀತಿ ಬದನೆ ಗಿಡಗಳು ಅಷ್ಟೇ, ನಾವು ವಿವಿಧ ಹಂತಗಳಲ್ಲಿ ವರ್ಷ ಪೂರ್ತಿ ನಮಗೆ ತರಕಾರಿ ಸಿಗಬೇಕು. ಆ ರೀತಿ ಯೋಜನೆ ಮಾಡಿಕೊಂಡು ವಿವಿಧ ಹಂತದಲ್ಲಿ ಬೆಳೆಗಳನ್ನ ಬೆಳೆ ಪ್ಲಾನ್ ಮಾಡಿಕೊಂಡು ನಾವು ವರ್ಷ ಪೂರ್ತಿ ನಮ್ಮ ಕುಟುಂಬಕ್ಕೆ ಆಗೋಂಥ ತರಕಾರಿ ಸಿಗಬೇಕು ಅನ್ನೋ ರೀತಿಯಲ್ಲಿ ಯೋಜನೆ ಮಾಡಿಕೊಂಡು ನಾವು ಬಿತ್ತನೆನ ಪ್ಲಾನ್ ಮಾಡಿಕೊಂಡು ಬಿತ್ತನೆ ಮಾಡ್ತೀವಿ.
ಸರ್, ಈ ರೀತಿ ನಿಮ್ಮ ಸಂಪರ್ಕ ಆಗಬೇಕು ಅಂತ ಹೇಳಿದ್ರೆ ನನಗೆ ಫೇಸ್ಬುಕ್ ಕಾರಣ ಆಗಿರುವಂಥದ್ದು. ಫೇಸ್ಬುಕ್ಕಲ್ಲಿ ನೀವು ಹಾಕಿರುವಂಥ ಪೋಸ್ಟ್ನ ಆಧಾರದ ಮೇಲೆ ನಾನು ನಿಮಗೆ ಕರೆ ಮಾಡಿರುವಂಥದ್ದು. ಹಾಗೆ ನಿಮ್ಮ ಒಟ್ಟಾರೆಯಾಗಿ ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು, ನಿಮ್ಮ ಕೊಲೀಗ್ಸ್ ಈ ರೀತಿ ಯಾರು ಮಾಡ್ತಿದ್ರೆ ಅದು ನೀವು ಮಾತ್ರ ಮಾಡ್ತಾ ಮಾಡ್ತಿದ್ದೀರಾ?
ಇಲ್ಲ, ಇದು ನಾವು ಪ್ರಾರಂಭ ಮಾಡಿದ ಮೇಲೆ ನಾವು ಬೇರೆ ಹೆಚ್ಚು ಇದೇ ಆಸಕ್ತಿ ಉಳ್ಳಂತಹ ಒಂದು ಮೂರ್ನಾಲ್ಕು ಫೇಸ್ಬುಕ್ ಪೇಜ್ಗಳು ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ನಮ್ಮ ಸ್ನೇಹಿತರಿದ್ದಾರೆ.
ಹ್ಞೂ
ಅವರು ಕೂಡ ನಾವು ಅವರ ಸಲಹೆಗಳನ್ನ ತಗೊಳ್ತೀವಿ, ನಮ್ಮಲ್ಲಿರ್ತಕ್ಕಂಥ ಸಲಹೆಗಳನ್ನ ಅವ್ರಿಗೆ ಕೊಡ್ತೀವಿ.
ಹಾಂ
ಮುಖ್ಯವಾಗಿ ಬೀಜನ ಎಕ್ಸ್ಚೇಂಜ್ ಮಾಡ್ತಕ್ಕಂಥದ್ದು, ಸಲಹೆ ಕೊಡ್ತಕ್ಕಂಥದ್ದು ಇದೆ.
ಹಾಂ ಹಾಂ
ಸಾಕಷ್ಟು ನಮ್ಮಲ್ಲಿ ಫೇಸ್ಬುಕ್ ಇರ್ತಕ್ಕಂಥದ್ದು ಹೂವು ಮತ್ತು ಆರ್ನಮೆಂಟಲ್ಸ್ಗೆ ಹೆಚ್ಚಿನ ಒತ್ತು ಕೊಡ್ತಿದ್ರು.
ಹಾಂ
ಅವ್ರಿಗೆಲ್ಲ ನಾವು ಸಣ್ಣ ಸಣ್ಣ ಪ್ರಮಾಣದ ಬೀಜಗಳನ್ನ ಕೊಟ್ಟು ಅವ್ರನ್ನೂ ಕೂಡ ಈಗ ತರಕಾರಿಗಳನ್ನ ಟೆರೆಸ್ ಗಾರ್ಡನಿಂಗಲ್ಲಿರ್ಬೋದು ಅಥವಾ ಅವರ ಬಾಲ್ಕನಿ ಗಾರ್ಡನಿಂಗಲ್ಲಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಕೈತೋಟದಲ್ಲಿರ್ಬೋದು ತರಕಾರಿಗಳನ್ನ ಬೆಳೆಯೋದಕ್ಕೆ ಮತ್ತು ಅವು ಅವನ್ನ ಸಾವಯವ ಪದ್ಧತಿಯಲ್ಲಿ ಬೆಳೆಯೋದಕ್ಕೆ ನಾವು ಅವ್ರಿಗೆ ಉತ್ತೇಜನ ಮಾಡ್ತೇವೆ, ಉತ್ತೇಜನ ಮಾಡಿ ಮಾಡ್ತೀವಿ.
ಹಾಂ ಹಾಂ
ಸಾಕಷ್ಟು ಜನ ಬೇರೆ ನಮ್ಮ ಸ್ನೇಹಿತರಿಗೂ ಇರ್ಬೋದು, ಅವರೆಲ್ಲ ನಮ್ಮ ತೋಟಗಳಿಗೆ ಭೇಟಿ ನೀಡಿ ನಮ್ಮ ಹತ್ರ ಸಲಹೆಗಳನ್ನ ಕೂಡ ತಗೊಂಡಿದ್ದಾರೆ, ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹಾಂ ಹಾಂ
ಅವರು ಕೂಡ ಪ್ರಾರಂಭ ಮಾಡಿರೋದು ನೋಡಿ ನಮಗೂ ಖುಷಿಯಾಗಿದೆ. ಅವರು ಕೂಡ ನಮಗೆ ಯಾವ್ದನ್ನ ಬೀಜ ಎಲ್ಲ ಕಳಿಸ್ಕೊಟ್ಟಾಗ ಅದ್ರದ ಬೆಳವಣಿಗೆ ಹಂತಗಳು ಅಥವಾ ಇಳು ಬೆಳೆ ಬಂದಂಥ ಸಂದರ್ಭದಲ್ಲಿ ಕಟಾವು ಮಾಡಿದ್ನೆಲ್ಲ ನಮ್ಮೊಂದಿಗೆ ಹಂಚ್ಕೊಂಡಾಗ ನಾವು ಅವರು ನಾವು ನಮ್ಮ ಥರ ಮಾಡಿರೋದು ನೋಡಿ ಖುಷಿ ಆಗುತ್ತೆ.
ಹಾಂ ಹಾಂ
ಮತ್ತು ಇದು ಹೆಚ್ಚಿನ ಜನಕ್ಕೆ ತಲುಪಬೇಕು, ನಾವು ಒಬ್ಬರೇ ಮಾಡೋದು ಅಂತ ಅಲ್ಲ, ಬೇರೆಯವರು ಕೂಡ ಈ ಪದ್ಧತಿ ಮಾಡೋದ್ರಿಂದ ಒಂದು ರಾಸಾಯನಿಕ ಮುಕ್ತ ಮತ್ತು ಸ್ಟ್ರೆಸ್ ಫ್ರೀ. ಹಾಗಾಗಿ ಅವರು ಬೇರೆ ಬೇರೆ ಈ ಥರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ಅವರು ಕೂಡ ಮನಸ್ಸಿಗೆ ಉಲ್ಲಾಸ ಆಗುತ್ತೆ, ಸಮಯ ಸಮಯನೂ ಕೂಡ ಒಳ್ಳೆಯ ಉದ್ದೇಶಕ್ಕೆ ಬಳಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೂ ಖುಷಿ ಆಗುತ್ತೆ. ಸಾಕಷ್ಟು ಜನ ಇದನ್ನ ಫಾಲೋ ಮಾಡ್ತಾ ಇದ್ದಾರೆ. ನಾವು ಅವರಿಂದ ಸಲಹೆ ತೊಗೊಂಡಿರ್ತೀವಿ, ಬಿತ್ತನೆ ಬೀಜ ತೊಗೊಂಡಿರ್ತೀವಿ, ನಮ್ಮಿಂದನೂ ಕೂಡ ಅವ್ರಿಗೆ ಮಾಹಿತಿ ವಿನಿಮಯ ಮಾಡಿಕೊಂಡು ಎಲ್ಲ ಗುಂಪುಗಳಲ್ಲಿ ಚರ್ಚೆಗಳು ಆಗ್ತವೆ.
ಕೃಷಿ ಅನ್ನುವಂಥ ಸಬ್ಜೆಕ್ಟಲ್ಲಿ ನೀವೊಂದು ಪ್ರೊಫೆಸರ್ ಇದ್ದಾಗೆ, ಯಾಕಂದರೆ ನೀವು ಕೃಷಿ ಅಧಿಕಾರಿ ಆಗಿದ್ದೀರಿ. ಕೃಷಿ ಅಧಿಕಾರಿಯಾಗಿ ನೀವು ರೈತರನ್ನು ಸಂಪರ್ಕ ಮಾಡೋ ಸಂದರ್ಭದಲ್ಲಿ ಅವರ ಜೊತೆ ಚರ್ಚೆ ಮಾಡುವಾಗ ಹೇಗಿರ್ತದೆ ಅವ್ರ ಒಪಿನಿಯನ್ಗಳು ಇದರ ಬಗ್ಗೆ ಎಲ್ಲ?
ಇಲ್ಲ, ನಾವು ರೈತರ ಜೊತೆ ಇಲಾಖೆ ಕಾರ್ಯಕ್ರಮಗಳ ಜೊತೆಗೆ ಬೇರೆ ಕೂಡ ನಾವು ಹಂಚ್ಕೋತೀವಿ.
ಹಾಂ
ಯಾಕೆಂದ್ರೆ ನಮ್ಗೆ ಗೊತ್ತು, ಈಗ ಹೆಚ್ಚಿನ ಜನ ರೈತರುಗಳು ಮುಖ್ಯ ಬೆಳೆಗಳನ್ನ ಹೊರತುಪಡಿಸಿ ಈ ಥರ ಕೈತೋಟದಲ್ಲಿ ತರಕಾರಿ ಬೆಳತಕ್ಕಂಥದ್ದು ಕಡಿಮೆ ಮಾಡಿದ್ದಾರೆ.
ಹಾಂ
ಎಲ್ಲರೂ ಮಾರುಕಟ್ಟೆಗೆ ಬಂದು ತಗೊಬರೋದೆಲ್ಲ ನೋಡಿ ನಾವು ಎಲ್ಲ ಸಭೆ ಸಮಾರಂಭಗಳಲ್ಲೇ ಈ ಥರ ನಾವು ಮಾಡ್ತಿದ್ದೀವಿ, ನೀವು ಪ್ರಾರಂಭ ಮಾಡಿ ಮತ್ತು ಹೆಚ್ಚು ಸಾವಯವ ಕೃಷಿಗೆ ಒತ್ತು ಕೊಡಿ ಅಂತ ಕೂಡ ಅವ್ರಿಗೆ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಇವರು ನಮ್ಮ ಶ್ರೀಮತಿಯವರು ಪರಿಮಳ ಅಂತ. ನಾವಿಬ್ರು ಕೂಡ ಜೊತೆಯಲ್ಲಿ ಈ ಒಂದು ಕೈತೋಟ ಪ್ರಾರಂಭ ಮಾಡಿದಾಗಲೂ ಕೂಡ ಅವರು ನಮಗೆ ಸಾಥ್ ಕೊಟ್ಟು ಎಲ್ಲ ಹಂತದಲ್ಲೂ ಅವರು ಮಣ್ಣು ತರೋದಿರ್ಬೋದು, ನಮಗೆ ಪಾಟ್ ಮಿಕ್ಸರ್ ರೆಡಿ ಮಾಡೋದು ಮತ್ತು ಈ ಪಾಟ್ಗಳನ್ನೆಲ್ಲ ಕಟ್ ಮಾಡಿ ಮಾಡ್ತಕ್ಕಂಥ ಸಂದರ್ಭದಲ್ಲೆಲ್ಲ ಕೂಡ ಅವರ ಸಹಕಾರನೂ ಕೂಡ ನಮ್ಗೆ ಅಷ್ಟೇ ಇದೆ. ಮಗನೂ ಕೂಡ ಸಹಕಾರ ಮಾಡಿದ್ದಾನೆ. ಇವರೆಲ್ಲ ಸಹಕಾರದಿಂದಲೇ ನಾವು ಈ ಒಂದು ಉತ್ತಮವಾದ ತಾರಸಿ ತೋಟನ ಈ ಹಂತಕ್ಕೆ ತರೋದಕ್ಕೆ ನಮ್ಮ ಮನೆಯವರು ಮತ್ತು ನನ್ನ ಮಗಂದು ಎಲ್ಲರ ಸಹಕಾರದಿಂದ ಈ ಒಂದು ಉತ್ತಮ ಸ್ಥಿತಿಗೆ ನಾವು ಈ ಒಂದು ತಾರಸಿ ತೋಟ ಮಾಡೋದಕ್ಕೆ ಅನುಕೂಲ ಆಗಿದೆ.
ಮೇಡಮ್, ಈ ರೀತಿ ತುಂಬ ಜನರು ನಮ್ಮ ರಾಜ್ಯದಲ್ಲಿ ನೋಡ್ತಿರ್ತಾರೆ, ನಿಮ್ಮಂಥ ಗೃಹಿಣಿಯರು ಮನೆಯಲ್ಲಿ ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ಅದರೊಟ್ಟಿಗೆ ಕೈತೋಟ ಮಾಡುವಂಥದ್ದು. ಏನನ್ಸತ್ತೆ ಈ ಕೈತೋಟ ಪ್ರಾರಂಭ ಮಾಡಿದ ಮೇಲೆ ಮತ್ತು ಅದಕ್ಕಿಂತ ಮೊದಲಿನ ಅನುಭವ ಏನು ನಿಮ್ಮದು?
ಸ್ಟಾರ್ಟಿಂಗ್ ಫಸ್ಟ್ ಅಂದ್ಕೊಂಡಿದ್ದು ಮನೆ ಪಕ್ಕದಲ್ಲಿ ಮಾಡಬೇಕು ಚೆನ್ನಾಗಿ ಅಂತ ಅಂದ್ಕೊಂಡಿದ್ವಿ.
ಹಾಂ ಹಾಂ
ಬಟ್ ಅದು ಆಗಿಲ್ಲ, ಜಾಗ ಕಮ್ಮಿ ಇರೋದ್ರಿಂದ ಅದು ಮಾಡೋಕ್ಕಾಗಲಿಲ್ಲ.
ಹ್ಞೂ
ಸೊ ಟೆರೆಸ್ ಗಾರ್ಡನಿಂಗ್ ಮಾಡೋಣ ಅಂತ ಫಿಕ್ಸ್ ಆದ್ವಿ. ಈಗ ಅವತ್ತಿಂದ ಇವತ್ತವರೆಗೂ ಫಸ್ಟ್ ಶುರು ಮಾಡುವಾಗ ಫಸ್ಟ್ ಸ್ವಲ್ಪ ಟಫ್ ಅನ್ನಿಸ್ತು, ಅಂದರೆ ಬೆಳೆ ಸ್ವಲ್ಪ ಪ್ರಾಬ್ಲಮ್ ಆಗೋದು ಆ ಥರ ಅನ್ನಿಸ್ತು.
ಹ್ಞೂ
ಬಟ್ ಆಮೇಲೆ ಆಮೇಲೆ ತುಂಬ ಚೆನ್ನಾಗಿ ಬಂತು. ನಾವು ನಲ್ವತ್ತೆಂಟು ಥರ ತರಕಾರಿಗಳು ಬೆಳೆದಿದ್ದೀವಿ ಟೆರೆಸ್ ಗಾರ್ಡನಿಂಗಲ್ಲಿ.
ಹ್ಞೂ ಹ್ಞೂ
ಈಗ ತುಂಬ ಖುಷಿ ಆಗುತ್ತೆ.
ಹ್ಞೂ
ನಾನೇನೋ ಜಾಸ್ತಿ ಏನೋ ತರಕಾರಿಗಳು ಕೊಂಡಲ್ಲ, ಎಲ್ಲ ಇದರಲ್ಲೇ ಅಡ್ಜಸ್ಟ್ ಆಗ್ತಾ ಇದೆ.
ಹಾಂ
ಸೊ ತುಂಬ ಖುಷಿ ಅನಿಸುತ್ತೆ ಇದು ನೋಡ್ತಾ ಇದ್ರೆ ನನಗೂ.
ಮಾರ್ಕೆಟ್
ನನಗೂ ಬೇಜಾರಾದಾಗ ಬಂದು ಸುತ್ತಾಡ್ಕೊಂಡು ನೋಡಿಕೊಂಡು, ಯಾಕೆ ತರಕಾರಿ ಇಲ್ಲದೆ ಇರೋ ಟೈಮಲ್ಲಿ ಬಂದು ಏನಾದರೂ ಹುಡ್ಕಿದ್ರು ಸ್ವಲ್ಪನಾದರೂ ಸಿಕ್ಕೇ ಸಿಗುತ್ತೆ ಅಡುಗೆ ಮಾಡೋಕ್ಕೆ.
ಅಲ್ಲ
ತುಂಬ ಖುಷಿ ಇದೆ ಸರ್ ಇದು ಮಾಡಿ.
ಸರ್, ಈ ರೀತಿ ಕೈತೋಟದ ಸಂಗತಿಗಳು ನಮ್ಮ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲಿ ಸಿಕ್ಕಿದರೂ ಕೂಡ ನಾವು ಅದನ್ನು ಕಂಟೆಂಟ್ನ ಜನರಿಗೆ ತೋರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. ಯಾಕೆಂದರೆ ಇದನ್ನು ನೋಡಿ ಒಂದಷ್ಟು ಜನ ಮಾಡಲಿ ಅಂತೇಳಿ. ಹಾಗೆ ನಮ್ಮ ಚಾನಲ್ ಕೂಡ ಕೃಷಿ, ಸಂಪೂರ್ಣ ಸಹಜ ಕೃಷಿ ಅಂತೇಳಿ, ಕೃಷಿಯ ಬಗ್ಗೆ ಕೃಷಿಗೋಸ್ಕರ ಇರುವಂಥ ಚಾನಲ್. ಕೃಷಿ ಬಿಟ್ಟು ಬೇರೆ ಯಾವುದೇ ಕಥೆಗಳು ನಮ್ಮಲ್ಲಿ ಇರುವುದಿಲ್ಲ. ನಿಮ್ಗೆ ಏನು ಅನ್ಸುತ್ತೆ ಸರ್, ನಾವೆಲ್ಲ ಬಂದು ಈ ರೀತಿ ಕಂಟೆಂಟ್ಗಳನ್ನು ಕೊಡೋದ್ರ ಬಗ್ಗೆ?
ತುಂಬ ಖುಷಿ ಆಯ್ತದೆ. ಹೆಚ್ಚು ಕರಾವಳಿ ಮಲೆನಾಡು ಪ್ರದೇಶದಲ್ಲಿ ಬಂದು ಈ- ಈ ಒಂದು ಈ ಥರ ಮಾಡಿರ್ತಕ್ಕಂಥ, ನಮ್ಮ ಮೈಸೂರು ಭಾಗದಲ್ಲಿ ಮಾಡಿರ್ತಕ್ಕಂಥ ತಾರಸಿ ತೋಟನ ಹೆಚ್ಚು ಜನಕ್ಕೆ ಜನಪ್ರಿಯ ಮಾಡೋದಕ್ಕೆ ಮತ್ತು ಅವರಲ್ಲೂ ಕೂಡ ಈ ಒಂದು ಉತ್ಸಾಹ ಮೂಡಿಸೋದಕ್ಕೆ ತಾವೆಲ್ಲ ಏನು ಸಾವಯವ ಕೃಷಿಕ ಯೂಟ್ಯೂಬ್ ಚಾನಲಿಂದ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ತುಂಬ ಖುಷಿ ವಿಚಾರ. ಇದು ಇನ್ನೂ ಹೆಚ್ಚು ಜನಕ್ಕೆ ತಲುಪೋದಕ್ಕೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನಮಗೂ ಖುಷಿ. ನೀವೆಲ್ಲ ಬಂದು ನಮ್ಮ ಚಟುವಟಿಕೆಗಳನ್ನ ನಮ್ಮ ರಾಜ್ಯದ ಜನತೆಗೆ ತೋರಿಸ್ತಾ ಇರೋದ್ರಿಂದ ನಮ್ಮ ಕುಟುಂಬದ ಪರವಾಗಿ, ನಮ್ಮ ಇದು ಸಿರಿ ಸಾವಯವ ತಾರಸಿ ತೋಟ ಅಂತ ಈ ಒಂದು ತಾರಸಿ ತೋಟದ ಪರವಾಗಿ ತಮಗೂ ಕೂಡ ಮತ್ತು ಎಲ್ಲ ವೀಕ್ಷಕರು ಕೂಡ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.